ಎಲ್ಲರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು ಮೂರನೆಯ ಅಧ್ಯಾಯವಾದ ವ್ಯವಹಾರ ಪರಿಸರ ಅಥವಾ ಬಿಸ್ನೆಸ್ ಎನ್ವಿರಾನ್ಮೆಂಟಿನ ಒಂದು ಅಂಕದ ಪ್ರಶ್ನೆಗಳನ್ನು, ಅದೇ ರೀತಿ ನಾಲ್ಕನೇ ಚಾಪ್ಟರ್ನ ಒಂದು ಅಂಕದ ಪ್ರಶ್ನೆಗಳನ್ನು ಕವರ್ ಮಾಡ್ತಾ ಇದ್ದೇವೆ. ಈ ಒಂದು ವ್ಯವಹಾರ ಪರಿಸರ ಎನ್ನುವ ಚಾಪ್ಟರ್ ತುಂಬಾ ಈಸಿ ಚಾಪ್ಟರ್. ಓಕೆ, ಇಲ್ಲಿಂದ ನಿಮಗೆ ಪ್ರಶ್ನೆ ಬಂದಾಗ ನೀವು ಈಸಿಯಾಗಿ ಆನ್ಸರ್ ಮಾಡಬಹುದು. ಮೊದಲನೆಯ ಪ್ರಶ್ನೆ, ವ್ಯವಹಾರ ಪರಿಸರವೆಂದರೇನು? ನಿಮಗೆ ಚಿಕ್ಕಂದಿನಿಂದಲೂ ಪರಿಸರವನ್ನು ನೀವು ಕಲಿತಾ ಬಂದಿದ್ದೀರಾ. ಪರಿಸರ ಅಂದರೆ ನಮ್ಮ ಸುತ್ತಮುತ್ತಲಿನ ವಾತಾವರಣ, ವ್ಯಕ್ತಿಗಳಾಗಿರಬಹುದು, ಸಂಸ್ಥೆಗಳಾಗಿರಬಹುದು, ಇವುಗಳನ್ನೆಲ್ಲ ಒಟ್ಟಾರೆಯಾಗಿ ಪರಿಸರ ಅಂತ ನಾವು ಕರಿತೇವೆ. ಹಾಗಾದರೆ ವ್ಯವಹಾರ ಪರಿಸರ ಅಂದರೆ ಏನು? ವ್ಯವಹಾರ ಪರಿಸರದ ಅರ್ಥವೆಂದರೆ ವ್ಯವಹಾರದ ಹೊರಗಿನ, ಆದರೆ ಇದು ವ್ಯವಹಾರದ ಹೊರಗಿನ ಅಂಶಗಳು, ಆದರೆ ವ್ಯವಹಾರದ ಕಾರ್ಯಕ್ಷಮತೆಯ ಮೇಲೆ ಪರಿಣಾಮಕಾರಿಯಾಗಿ ಪ್ರಭಾವ ಬೀರುವ ಎಲ್ಲ ವ್ಯಕ್ತಿಗಳು, ಸಂಸ್ಥೆಗಳು ಮತ್ತು ಇನ್ನಿತರ ಅಂಶಗಳ ಒಟ್ಟು ಸಮೂಹವಾಗಿದೆ. ನೋಡಿ, ಎಲ್ಲ ವ್ಯಕ್ತಿಗಳು, ಸಂಸ್ಥೆಗಳು ಮತ್ತು ಇನ್ನಿತರ ಅಂಶಗಳು, ಇದೆಲ್ಲ ಒಟ್ಟಾರೆಯಾಗಿ ಈ ಮೂರನ್ನು ನೀವು ನೆನಪಿಟ್ಟುಕೊಳ್ಬೇಕು. ಎಲ್ಲ ವ್ಯಕ್ತಿಗಳು, ಸಂಸ್ಥೆಗಳು ಮತ್ತು ಇನ್ನಿತರ ಅಂಶಗಳನ್ನು ಒಟ್ಟಾರೆಯಾಗಿ ವ್ಯವಹಾರ ಪರಿಸರ ಎಂದು ಕರೆಯುತ್ತಾರೆ. ಸರಿನಾ? ಇವು ವ್ಯವಹಾರದ ಹೊರಗಿನ ಅಂಶಗಳಾಗಿದ್ದರೂ ವ್ಯವಹಾರದ ಮೇಲೆ ಪರಿಣಾಮವನ್ನು ಬೀರುತ್ತದೆ. ಎರಡನೆಯ ಪ್ರಶ್ನೆ, ಈ ಕೆಳಗಿನ ಯಾವುದು ವ್ಯವಹಾರ ಪರಿಸರದ ಗುಣಲಕ್ಷಣವಲ್ಲ? ಏನು ಕೇಳ್ತಾ ಇದ್ದಾರೆ ನೋಡಿ, ಗುಣಲಕ್ಷಣ ಕೇಳ್ತಾ ಇದ್ದಾರೆ, ಅಲ್ಲ ಅಂತ, ಗುಣಲಕ್ಷಣವಲ್ಲ. ಅನಿಶ್ಚಿತತೆ ವ್ಯವಹಾರ ಪರಿಸರದ ಗುಣಲಕ್ಷಣ. ಅದೇ ರೀತಿ ಸಾಪೇಕ್ಷತೆಯೂ ಹೌದು, ಸಂಕೀರ್ಣತೆಯೂ ಹೌದು. ಆದರೆ ನೌಕರರು ಎನ್ನುವುದು ವ್ಯವಹಾರ ಪರಿಸರದ ಗುಣಲಕ್ಷಣವಲ್ಲ, ವ್ಯವಹಾರ ಪರಿಸರದ ಒಂದು ಭಾಗ. ಸರಿನಾ? ಈ ಕೆಳಗಿನ ಯಾವುದು ಸಾಮಾಜಿಕ ಪರಿಸರದ ಉದಾಹರಣೆ? ಸಮಾಜ ಅಂತ ಬಂದಾಗ ಕುಟುಂಬ ಸಂಯೋಜನೆ, ಈಸಿ ಹೌದಾ? ಸಾಮಾಜಿಕ ಪರಿಸರದ ಉದಾಹರಣೆ ಕುಟುಂಬ ಸಂಯೋಜನೆ. ಉದಾರೀಕರಣ ಅಂದ್ರೆ ಏನು? ಉದಾರೀಕರಣ, ಜಾಗತೀಕರಣ, ಈ ಎಲ್ಲವನ್ನು ನೀವು ಏನು ಮಾಡಿದ್ದೀರಾ? ಇಕನಾಮಿಕ್ಸಲ್ಲೂ ಕಲ್ತಿದ್ದೀರಾ, ಅದೇ ರೀತಿ ಬಿಸ್ನೆಸ್ ಸ್ಟಡಿಯಲ್ಲೂ ಕೂಡ ಕಲ್ತಿದ್ದೀರಾ. ಉದಾರೀಕರಣ ಅಂದರೆ ಏನು? ಉದಾರೀಕರಣ ಅಂದರೆ ನೀತಿ ನಿಯಮಗಳನ್ನು ಸಡಿಲಗೊಳಿಸುವುದು ಅಂತ ಅರ್ಥ, ಹೌದಾ? ಸರ್ಕಾರದ ಮಿತಿಗೊಂಡ ನಿಯಂತ್ರಣ ಮತ್ತು ನಿರ್ಬಂಧನೆಗಳು. ಸರಿನಾ? ಸರ್ಕಾರದ ಮಿತಿಗೊಂಡ ನಿಯಂತ್ರಣ ಮತ್ತು ನಿರ್ಬಂಧನೆಗಳು ಅಂದರೆ ನಿಯಮಗಳನ್ನು ಮಿತಿಗೊಳಿಸುವುದು, ಕಡಿಮೆ ಮಾಡುವುದು ಅಂತ ಅರ್ಥ. ಓಕೆ, ಐದನೆಯ ಪ್ರಶ್ನೆ, ಈ ಕೆಳಗಿನ ಯಾವುದು ವ್ಯವಹಾರ ಮತ್ತು ಕೈಗಾರಿಕೆಯ ಮೇಲೆ ಸರ್ಕಾರದ ನೀತಿ ಬದಲಾವಣೆಗಳ ಪರಿಣಾಮವನ್ನು ವಿವರಿಸುವುದಿಲ್ಲ? ಅಂದರೆ ಸರ್ಕಾರ ತನ್ನ ನೀತಿ ನಿಯಮಗಳನ್ನು ಬದಲಾವಣೆ ಮಾಡಿದಾಗ ಅದರ ಪರಿಣಾಮ ಅಂತ ಈ ಒಂದು ಅಂಶವನ್ನು ನಾವು ಹೇಳಲಾಗುವುದಿಲ್ಲ ಅಂತ. ಸರಿನಾ? ಹೆಚ್ಚು ಬೇಡಿಕೆಯ ಗ್ರಾಹಕರು. ಈಗ ನೋಡಿ, ಸರ್ಕಾರದ ನೀತಿ ನಿಯಮಗಳ ಬದಲಾವಣೆಯನ್ನು ಪರಿಣಾಮವನ್ನು ವಿವರಿಸುವುದಿಲ್ಲ ಅಂತ ಕೇಳಿದಾಗ ಕೃಷಿ ಹೆಚ್ಚು ಬೇಡಿಕೆಯ ಗ್ರಾಹಕರು ಇದು ಹೌದು, ಪೈಪೋಟಿಯ ಹೆಚ್ಚಳವೂ ಹೌದು, ಮಾರುಕಟ್ಟೆಯ ದೃಷ್ಟಿಕೋನವೂ ಹೌದು. ಯಾವುದು ಅಲ್ಲ? ಕೃಷಿ ಬೆಲೆಗಳಲ್ಲಿ ಬದಲಾವಣೆ ಇದು ಒಂದು ಸಂಬಂಧಪಟ್ಟ ವಿಷಯವಲ್ಲ. ಸರಿನಾ? ಈ ಐದು ಪ್ರಶ್ನೆಗಳು ನಾವು ಮೂರನೇ ಚಾಪ್ಟರಿಂದ ಒಂದು ಮಾರ್ಕ್ಸಿನ ಕ್ವಶನ್ನ ಡಿಸ್ಕಸ್ ಮಾಡಿದ್ದೇವೆ. ನಾಲ್ಕನೇ ಚಾಪ್ಟರ್ ಯೋಜಿಸುವಿಕೆ ಅಥವಾ ಪ್ಲ್ಯಾನಿಂಗ್ ಅಂತ ಹೇಳ್ಬೋದು. ಯೋಜಿಸುವಿಕೆ ಇದರಲ್ಲಿ ನಮಗೆ ಒಂದು ಮಾರ್ಕ್ಸಿನ ಯಾವ ಯಾವ ಪ್ರಶ್ನೆಗಳು ಬರುತ್ತದೆ, ಅದನ್ನು ಯಾವ ರೀತಿ ನೆನಪಿಟ್ಟುಕೊಳ್ಬೇಕು ಅಂತ ನೋಡೋಣ. ಯೋಜಿಸುವಿಕೆ ಎಂದರೇನು? ಮೊದಲನೇದಾಗಿ ಪ್ಲ್ಯಾನಿಂಗ್ ಅಂದ್ರೇನು ನೋಡಿ.
ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನಿಮಗೆ, ಬೈಹಾರ್ಟ್ ಮಾಡೋದಲ್ಲ, ತಿಳ್ಕೊಳ್ಬೇಕು, ನೆನ್ಪಿಟ್ಕೊಳ್ಬೇಕು. ಯೋಜಿಸುವಿಕೆ, ಪ್ಲ್ಯಾನ್ ಅಂದರೆ ಏನು? ಯಾವುದೇ ಒಂದು ಕೆಲಸವನ್ನು ಮಾಡೋದಕ್ಕಿಂತ ಮುಂಚೆ ಪ್ಲ್ಯಾನ್ ಮಾಡ್ತೀರೋ, ಆಮೇಲೆ ಮಾಡ್ತೀರೋ? ಮೊದಲು ಮಾಡ್ತೀರಾ? ಹಾಗಾದರೆ ಯೋಜಿಸುವಿಕೆಯು ನಿರ್ದಿಷ್ಟ ಗುರಿ ಅಥವಾ ಉದ್ದೇಶಗಳನ್ನು ಸಾಧಿಸಲು ಅಗತ್ಯವಾದ ಪೂರ್ವ ನಿರ್ಧರಿತ ಕಾರ್ಯವಾಗಿದೆ. ಹೌದಾ? ಯಾವುದೇ ಒಂದು ಕೆಲಸವನ್ನು ಯಾವ ರೀತಿ ಮಾಡಬೇಕು ಎನ್ನುವುದನ್ನು ಆ ಕೆಲಸ ಶುರು ಮಾಡುವುದಕ್ಕಿಂತ ಮೊದಲು ಮಾಡುವ ಕಾರ್ಯಕ್ಕೆ ನಾವು ಯೋಜಿಸುವಿಕೆ ಅಂತ ಕರಿತೇವೆ. ಯೋಜಿಸುವಿಕೆಯು ನಿರ್ದಿಷ್ಟ ಗುರಿ ಅಥವಾ ಉದ್ದೇಶವನ್ನು ಸಾಧಿಸಲು ಅಗತ್ಯವಾದ ಪೂರ್ವ ನಿರ್ಧರಿತ ಕಾರ್ಯವಾಗಿದೆ. ಈ ಒಂದು ಶಬ್ದ ತುಂಬ ಇಂಪಾರ್ಟೆಂಟು, ಪೂರ್ವ ನಿರ್ಧರಿತ ಕಾರ್ಯ. ಯೋಜಿಸುವಿಕೆಯು ಪೂರ್ವ ನಿರ್ಧರಿತ ಕಾರ್ಯ. ಎರಡನೆಯದು, ವ್ಯವಸ್ಥಾಪನೆಯ ಯಾವ ಕಾರ್ಯವು ತೀರ್ಮಾನ ಮಾಡುವಿಕೆಯನ್ನು ಒಳಗೊಂಡಿದೆ? ಯೋಜಿಸುವಿಕೆಯು ತೀರ್ಮಾನ ಮಾಡುವಿಕೆಯನ್ನು ಒಳಗೊಂಡಿದೆ. ಅಂದರೆ ನಾವು ತೀರ್ಮಾನ ಯಾವಾಗ ಮಾಡ್ತೇವೆ? ಯೋಜಿಸುವಿಕೆಯಲ್ಲಿಯೇ ಮಾಡ್ತೇವೆ. ಪ್ಲಾನಿಂಗಲ್ಲಿ ನಾವು ಏನು ಮಾಡ್ತೇವೆ? Decision making. ವ್ಯವಸ್ಥಾಪನೆಯ ಇಲ್ಲೇನು ಕೇಳ್ತಾ ಇದ್ದಾರೆ? ವ್ಯವಸ್ಥಾಪನೆಯ ಯಾವ ಕಾರ್ಯವು ತೀರ್ಮಾನ ಮಾಡುವಿಕೆಯನ್ನು ಒಳಗೊಂಡಿದೆ? ಅದು ಯೋಜಿಸುವಿಕೆಯು ತೀರ್ಮಾನ ಮಾಡುವಿಕೆಯನ್ನು ಒಳಗೊಂಡಿದೆ. ಯೋಜಿಸುವಿಕೆಯ ಪ್ರಕ್ರಿಯೆಯಲ್ಲಿ ಮೊದಲ ಹಂತವನ್ನು ವಿವರಿಸಿ. ಯೋಜಿಸುವ ಪ್ರಕ್ರಿಯೆ ನಾವು 4 ಮತ್ತು 8 ಮಾರ್ಕ್ಸ್ ಕ್ವಶನಲ್ಲಿ ಡಿಟೇಲ್ ಆಗಿ ಬರೀಬೇಕಾಗುತ್ತೆ. ಇಲ್ಲಿ ಅದರ ಮೊದಲ ಹಂತವನ್ನು ಅದರ ಹೆಸರು ಬರೆದ್ರೆ ಸಾಕು 1 ಮಾರ್ಕ್ಸಿಗೆ. ಉದ್ದೇಶವನ್ನು ಸ್ಥಾಪಿಸುವುದು ಯೋಜಿಸುವಿಕೆಯ ಪ್ರಕ್ರಿಯೆಯ ಮೊದಲ ಹಂತವಾಗಿದೆ. ನೋಡಿ, ನೀವು ಯಾವುದೇ ಒಂದು ಪ್ಲ್ಯಾನ್ ಮಾಡುವಾಗ ಆ ಕೆಲಸದ ಉದ್ದೇಶ ಏನು, ಯಾವ ರೀತಿ ನೆನ್ಪಿಟ್ಕೊಳ್ತೀರಾ? ಯಾವುದೇ ಒಂದು ಕೆಲಸವನ್ನು ಪ್ರಾರಂಭಿಸುವಾಗ ಅದರ ಉದ್ದೇಶ ಏನು ಅಂತ ನಾವೇನು ಡಿಸೈಡ್ ಮಾಡ್ತೀವಿ, ಅದು ಮೊದಲ ಹಂತ, ಸರಿನಾ? ನಾಲ್ಕನೆಯ ಪ್ರಶ್ನೆ, ಏಕ ಬಳಕೆಯ ಯೋಜನೆ ಎಂದರೇನು? ಏಕ ಬಳಕೆ ಯೋಜನೆಯನ್ನು ಒಂದು ಬಾರಿ ಕೈಗೊಳ್ಳುವ ಚಟುವಟಿಕೆಗೆ ಅಥವಾ ಕಾರ್ಯಯೋಜನೆಗೆ ಅಭಿವೃದ್ಧಿಪಡಿಸಲಾಗುತ್ತದೆ. ಈಸಿಯಾಗಿದೆ. ಏಕ ಬಳಕೆ ಅಂದರೆ ಒಂದು ಬಾರಿ ಕೈಗೊಳ್ಳುವ ಚಟುವಟಿಕೆಗೆ ಅಥವಾ ಕಾರ್ಯಯೋಜನೆಗೆ ಅಭಿವೃದ್ಧಿಪಡಿಸಲಾಗುತ್ತದೆ, ಸರಿನಾ? ಏಕ ಬಳಕೆಯ ಯೋಜನೆಯು ಒಂದು ಬಾರಿ ಕೈಗೊಳ್ಳುವ ಚಟುವಟಿಕೆ, ಏಕ ಬಳಕೆ ಒಂದು ಬಾರಿ ಕೈಗೊಳ್ಳುವ ಚಟುವಟಿಕೆಗೆ ಅಥವಾ ಕಾರ್ಯಯೋಜನೆಗೆ ಅಭಿವೃದ್ಧಿಪಡಿಸಲಾಗುತ್ತದೆ, ಸರಿನಾ? ಸ್ಥಾಯಿ ಯೋಜನೆ, ಇವು ಯೋಜನೆಯ ವಿವಿಧ ವಿಧಗಳು. ಸ್ಥಾಯಿ ಯೋಜನೆಯನ್ನು ಕಾಲಾಂತರದಲ್ಲಿ ನಿರಂತರವಾಗಿ ನಡೆಯುವ ಚಟುವಟಿಕೆಗಳಿಗೆ ಬಳಸಲಾಗುತ್ತೆ. ಅಂದರೆ ಸ್ಥಾಯಿ ಯೋಜನೆಯಲ್ಲಿ ಏನಾಗುತ್ತೆ? ಕಾಲಾಂತರದಲ್ಲಿ ನಿರಂತರವಾಗಿ ನಡೆಯುವ ಚಟುವಟಿಕೆ. ಕಾಲಾಂತರದಲ್ಲಿ ಅಂದರೆ ಅದರಲ್ಲಿ ಒಂದೇ ಸಲಕ್ಕೆ ಅದು ಮುಗಿದೋಗೋದಿಲ್ಲ, ಕಾಲಾಂತರದಲ್ಲಿ ನಡೆಯುವ ಚಟುವಟಿಕೆಗಳಲ್ಲಿ ಬಳಕೆಯಾಗುತ್ತದೆ. ಸ್ಥಾಯಿ ಯೋಜನೆಯನ್ನು ಕಾಲಾಂತರದಲ್ಲಿ ನಿರಂತರವಾಗಿ ನಡೆಯುವ ಚಟುವಟಿಕೆಗಳಲ್ಲಿ ಬಳಸಲಾಗುತ್ತದೆ, ಸರಿನಾ? ಏಕಬಳಕೆ ಯೋಜನೆಗೆ ಒಂದು ಉದಾಹರಣೆ ಕೊಡಿ. ಏಕ ಬಳಕೆಗೆ ಒಂದು ಉದಾಹರಣೆ ವಿಚಾರ ಸಂಕಿರಣ ಅಥವಾ ಚರ್ಚಾಗೋಷ್ಠಿಯನ್ನು ಆಯೋಜಿಸುವುದು, ಸರಿನಾ? ಸ್ಥಾಯಿ ಯೋಜನೆಗೆ ಒಂದು ಉದಾಹರಣೆ ನಿರ್ದಿಷ್ಟ ಸಮಯಕ್ಕೆ ಕೆಲಸಕ್ಕೆ ವರದಿ ಮಾಡಿಕೊಳ್ಳುವುದು. ಇವೇನು ಅದರ ಅರ್ಥ, ಅದೇ ರೀತಿ ಉದಾಹರಣೆಯು ನೆನಪಿಟ್ಟುಕೊಳ್ಬೇಕು. ಏಕ ಬಳಕೆ ಅಥವಾ ಸ್ಥಾಯಿ ಯೋಜನೆಗಳೆಂದು ವಿಂಗಡಿಸಿದ ಯೋಜನೆಗೆ ಒಂದು ಉದಾಹರಣೆ ಕೊಡಿ. ಇದಕ್ಕೊಂದು ಉದಾಹರಣೆ ಏನು? ಕಾರ್ಯತಂತ್ರ.
ಒಂಬತ್ತನೆಯ ಪ್ರಶ್ನೆ, ನಿಯಮದ ಅರ್ಥ ತಿಳಿಸಿ. ನಿಯಮದ ಅರ್ಥ ಏನು? ನಿಯಮಗಳು ನಿರ್ದಿಷ್ಟ ಹೇಳಿಕೆಗಳಾಗಿದ್ದು ಏನನ್ನು ಮಾಡಬೇಕು ಎಂಬುದನ್ನು ತಿಳಿಸುತ್ತದೆ. ನಿಯಮ ಅಂದರೆ ಏನು ಹೇಳಿ? ಏನನ್ನು ಮಾಡಬೇಕು ಅಂತ ತಿಳಿಸುವುದು. ಈ ಕಾಲೇಜಲ್ಲಿ ನಿಯಮಗಳಿರುತ್ತೆ, ಅದರಲ್ಲಿ ನಿಮ್ಗೆ ಏನು ಹೇಳ್ತಾರೆ? ಏನನ್ನು ಮಾಡಬೇಕು, ಹೌದಾ? ನಿಯಮ ಅಂದರೆ ಏನು? ಏನನ್ನು ಮಾಡಬೇಕು ಅಂತ ತಿಳಿಸುವುದಾಗಿದೆ. ಮುಂಗಡ ಪತ್ರ ಅಂದರೆ ಏನು? ಬಜೆಟ್, ಹೌದಾ? ನಿರ್ದಿಷ್ಟ ಫಲಿತಾಂಶಗಳನ್ನು ಅಂಕಿಅಂಶಗಳ ರೂಪದಲ್ಲಿ ವ್ಯಕ್ತಪಡಿಸಿದ ಹೇಳಿಕೆಯಾಗಿದೆ. ಮುಂಗಡ ಪತ್ರ ಅಂದರೆ ಏನು? ನಿರೀಕ್ಷಿತ ಫಲಿತಾಂಶಗಳನ್ನು, ಮುಂಗಡ ಪತ್ರ ಅಂದರೆ ಏನು? ನಿರೀಕ್ಷಿತ ಫಲಿತಾಂಶಗಳನ್ನು ಅಂಕಿಅಂಶಗಳ ರೂಪದಲ್ಲಿ ವ್ಯಕ್ತಪಡಿಸುವ ಹೇಳಿಕೆಯಾಗಿದೆ. ಅಂದರೆ ಇವಾಗ ಸರ್ಕಾರ ಯಾವ ಕ್ಷೇತ್ರದಲ್ಲಿ ಎಷ್ಟು ಖರ್ಚು ಮಾಡುತ್ತೆ ಅಂತ ಅಂಕಿಅಂಶಗಳ ರೂಪದಲ್ಲಿ ಹೇಳುವುದು ಬಜೆಟ್, ಹೌದಾ? ಅದೇ ನಾವೇನು ಹೇಳ್ತಾ ಇದ್ದೀವಿ? ನಿರೀಕ್ಷಿತ ಅಂಕಿ ಅಂಶಗಳ ಮೂಲಕ ನಿರೀಕ್ಷಿತ ಫಲಿತಾಂಶಗಳನ್ನು ಹೇಳುವುದು. ಯೋಜನೆಗೆ ಸಂಬಂಧಿಸಿದ ಈ ಕೆಳಕಂಡ ಯಾವ ಹೇಳಿಕೆಯು ಸರಿಯಾದುದಲ್ಲ? ಯಾವುದು ಸರಿಯಾದುದಲ್ಲ? ಯೋಜಿಸುವಿಕೆಯು ನಿರ್ವಹಣೆಯ ಅಂತಿಮ ಕಾರ್ಯವಾಗಿದೆ ಅಲ್ಲ. ಯೋಜಿಸುವಿಕೆ ಏನು ಹೇಳಿ? ಮೊದಲ ಹಂತವಾಗಿದೆ, ನಿಮಗೆ ಗೊತ್ತು. ಆದ್ದರಿಂದ ಇದು ತಪ್ಪು ಹೇಳಿಕೆ. 12ನೆಯದು, ಈ ಕೆಳಗಿನವುಗಳಲ್ಲಿ ಯಾವುದು ಯೋಜಿಸುವಿಕೆಯ ಲಕ್ಷಣವಲ್ಲ? ಲಕ್ಷಣವಲ್ಲ ಅಂತ ಕೇಳ್ತಾ ಇದ್ದರೆ ಯೋಜಿಸುವಿಕೆಯ ಲಕ್ಷಣ ಯಾವುದು ಅಲ್ಲ? ಕಾರ್ಯಗಳ ಗುರುತಿಸುವಿಕೆ ಮತ್ತು ಶ್ರಮ ವಿಭಜನೆಯನ್ನು ಒಳಗೊಂಡಿದೆ, ಇದು ಅಲ್ಲ. ಉಳಿದ ಎಲ್ಲವುಗಳು ಯೋಜಿಸುವಿಕೆಯ ಲಕ್ಷಣ ಹೌದು. ಓಕೆ, 13ನೆಯದ್ದು, ಈ ಕೆಳಗಿನವುಗಳಲ್ಲಿ ಯಾವುದು ಏಕಬಳಕೆ ಯೋಜನೆಗೆ ಉದಾಹರಣೆಯಾಗಿದೆ? ಏಕಬಳಕೆ ಯೋಜನೆಗೆ ಉದಾಹರಣೆ ಮುಂಗಡ ಪತ್ರ. ಏಕೆಂದರೆ ಒಂದು ಸಲ ನಾವು ರಚಿಸಿದ ಮುಂಗಡ ಪತ್ರ ಮುಂದಿನ ಸಲ ಮತ್ತು ಹೊಸದಾಗಿ ನಾವು ಏನು ಮಾಡ್ತೀವಿ? ಫ್ರೇಮ್ ಮಾಡ್ತೀವಿ. ಈ ಕೆಳಗಿನವುಗಳಲ್ಲಿ ಯಾವುದು ಏಕಬಳಕೆ ಯೋಜನೆ ಉದಾಹರಣೆ ಆಗಿದೆ? ಮುಂಗಡ ಪತ್ರ, ಸರಿನಾ? ಈ ರೀತಿ 13 ಪ್ರಶ್ನೆಗಳು ನಾಲ್ಕನೇ ಚಾಪ್ಟ್ರಲ್ಲಿ 1 ಮಾರ್ಕ್ಸ್ಗೆ ಕೊಟ್ಟಿದ್ದಾರೆ, ಸರಿನಾ? ಈ ವಿಡಿಯೋದಲ್ಲಿ ನಾವು ಮೂರನೆಯ ಮತ್ತು ನಾಲ್ಕನೆಯ ಚಾಪ್ಟರಿನ 1 ಮಾರ್ಕ್ಸಿನ ಕ್ವಶನ್ನ ಡಿಸ್ಕಸ್ ಮಾಡಿದ್ದೇವೆ. ಮುಂದಿನ ಚಾಪ್ಟರಲ್ಲಿ ಮುಂದಿನ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಧನ್ಯವಾದಗಳು.